ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಹಿಳೆಯರಿಗೆ ಯಾವುದೇ ರೀತಿ ಸಂರಕ್ಷಣೆ ಕೊಡಕ್ಕಾಗ್ತಿಲ್ಲ ಇವ್ರು ಏನು ಜಾರಿಗೊಳಿಸಿದಾರ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ಅದರ ಹಿನ್ನೆಲೆ ಆರನೇ ಗ್ಯಾರಂಟಿ ಅಂದ್ರೆ ಮಹಿಳೆಯರ ಅಸಂರಕ್ಷಣೆ ಅವ್ರಿಗೆ ಸಂರಕ್ಷಣೆ ಸಂಪೂರ್ಣ ಶೂನ್ಯ ಅದರಲ್ಲಿ ಇವರು ನಿಪುಣತೆ ಹೊಂದಿದ್ದಾರೆ ಯಾಕಂತಂದ್ರೆ ಕಳೆದ ಇವರು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ ಯಾವತ್ತಿದ್ದ ಆಡಳಿತ ಒಳಗೆ ಬಂದೈತಿ ಯಾವತ್ತಿದ್ದ ಇವತ್ತಿನವರೆಗೆ ಬೆಳಗಾವಿಯ ಒಂದು ದಲಿತ ಮಹಿಳೆ ಆಕೆಯನ್ನು ವಿವಸರುಗೊಳಿಸಿ ಕರೆಂಟಿನ ಕಂಬಕ್ಕೆ ಕಟ್ಟಿ ಅವರು ಆಕೆಯ ಮೇಲೆ ಅತ್ಯಾಚಾರ ಎಸಗಿದಂಥದ್ದು ಆಗಿರಬಹುದು ಕೊಡಗು ಜಿಲ್ಲೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯಾಗಿ ರುಂಡವನ್ನು ಕತ್ತಿರಿಸಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ ಆ ಆ ಒಂದು ಕೃತ್ಯ ಆಗಿರ್ಬೋದು ಮೊನ್ನೆ ತಾನೇ ಬಿ ವಿ ಬಿ ಕಾಲೇಜ್ ಹುಬ್ಬಳ್ಳಿಯ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿ ಆಕೆಗೆ ಕಾಲೇಜ್ ಕ್ಯಾಂಪಸ್ನಲ್ಲಿಯ ಬರಬರವಾಗಿ ಕೊಂದಿದ್ದಾರೆ ಆ ಒಂದು ಅಮಾನವೀಯ ಕೃತ್ಯ ಆಗಿರ್ಬೋದು ಮತ್ತು ಅದು ಆ ಒಂದು ಕೃತ್ಯದ ಏನೈತಿ ದುಃಖ ಇನ್ನೂ ಮರೆಯೋಕ್ಕಾಗಿಲ್ಲ ಇನ್ನೂ ಅದರ ಬೆಂಕಿ ಶಾಂತವಾಗಿಲ್ಲ ಅಷ್ಟರೊಳಗೆ ಹುಬ್ಬಳ್ಳಿಯ ಇನ್ನೋರ್ವ ಅಂಜಲಿ ಅಂಬಿಗೇರಿ ಎಂಬ ಯುವತಿಗೆ ಮನೆಗೆ ನುಗ್ಗಿ ಚಾಕುವಿನಿಂದ ಇರೋದು ಅಕ್ಕಿಯನ್ನು ಕೂಡ ಬರ್ಬರವಾಗಿ ಕೊಲೆ ಮಾಡತಕ್ಕ ಮಾಡಿದ್ದಂಥದ್ದು ಎಲ್ಲ ನೋಡಿದರೆ ಕಾನೂನು ಏನು ಮಾಡ್ತಿದೆ ಕರ್ನಾಟಕ ಸರ್ಕಾರ ಏನು ಮಾಡ್ತಿದೆ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಇವರು ಕಾನೂನು ಮಂತ್ರಿಗಳಾಗಿದ್ದಾರೆ ಎಚ್ ಕೆ ಪಾಟೀಲ್ ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅವ್ರಿಗೆ ಏನು ಕಾಣಿಸ್ತಾನೇ ಇಲ್ವಾ ಮಹಿಳೆಯರಿಗೆ ಏನು ಸಂರಕ್ಷಣೆ ಕೊಡೋದು ಅವ್ರ ಮನಸ್ಸಿಗೆ ಬರ್ತಾನೆ ಇಲ್ವಾ ಯಾಕೆ ಮಹಿಳೆಯರಿಗೆ ಇಲ್ಲೇ ಸಂರಕ್ಷಣೆ ಇಲ್ಲ ಒಂದು ಕೈಯಲ್ಲೇ ನೀವು ಬಸ್ ಫ್ರೀ ಕೊಡ್ತೀರಾ ಒಂದು ಕೈಲಿ ನೀವು ಸಾವಿರ ಎರಡು ಸಾವಿರ ರೂಪಾಯಿ ಕೊಡ್ತೀರಾ ಇನ್ನೊಂದು ಕೈಯಲ್ಲಿ ಅದೇ ಬಸ್ಸಲ್ಲಿ ಓಡಾಡೋಕ್ಕೆ ನಮಗೆ ಭಯ ಆಗ್ತಿದೆ ಇವತ್ತು ನಮ್ಮ ಮನೆ ಹೆಣ್ಮಕ್ಳು ಕಾಲೇಜ್ಗೆ ಓದಾಕೋತಿದ್ದಾರೆ ಅಂದ್ರೆ ಸೌರ ಸುರಕ್ಷಿತವಾಗಿ ಮನೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದು ಭಯ ಪಾಲಕರ ಮನಸ್ಸಲ್ಲಿ ಪೋಷಕರ ಮನಸ್ಸಿನಲ್ಲಿ ಇದೆ ಅದೇ ಇವರಿಗೆ ಮಹಿಳೆಗೆ ಸಂರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಅಂತಂದ್ರೆ ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರಬೇಕಂತ ಹೇಳಿ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೋತೀನಿ ಯಾಕಂದ್ರೆ ಕಾನು ಇವತ್ತು ಪ್ರಜಾಪ್ರಭುತ್ವ ಇದು ಪ್ರಜಾಪ್ರಭುತ್ವದ ಇಂಥ ಒಂದು ಇಪ್ಪತ್ತೊಂದನೇ ಶತಮಾನದೊಳಗ ಮಹಿಳೆಯರ ಮೇಲೆ ಇಂಥ ರೀತಿ ದೌರ್ಜನ್ಯಗಳು ಆಗ್ತಿದ್ದಾವೆ ಅಂತಂದ್ರೆ ಇವ್ರ ಸರ್ಕಾರ ನಿಷ್ಕ್ರಿಯ ಸರ್ಕಾರ ಇವ್ರ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ ಮಹಿಳೆಗೆ ಶೌಷಣ ಸಂರಕ್ಷಣೆ ಕೊಡಕ ಆಗದೆ ಇರುವಂತಹ ಸರ್ಕಾರದ ಕೈಲೇ ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ ಅದಕ್ಕೆ ಸಿದ್ದರಾಮಯ್ಯನವರು ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೂಡಲೇ ರಾಜೀನಾಮೆ ಕೊಟ್ಟು ತೆಳಗಿಡ್ ಬರಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊ